ರೀ, ಇಲ್ಲಿ ನೋಡ್ರಿ, ಯಾರ್ ಬಂದಿದ್ದಾರೆ ಅಂತ.
ಯಾರಮ್ಮ? ಹಾ.
ನಾನ್ ನಿಮ್ ದೊಡ್ಡ ಫ್ಯಾನ್. ಬನ್ನಿ ಬನ್ನಿ ಬನ್ನಿ, ಒಳಗ್ ಬನ್ನಿ. ನಾನಂತೂ ನಿಮ್ ಸೀರಿಯಲ್ ದಿನಾ ನೋಡ್ತೀನಿ, ಒಂದಿನನೂ ಮಿಸ್ ಮಾಡಲ್ಲ.
ಆಂಟಿ, ಫ್ಯಾನ್ ಅಂತೀರಾ, ಇನ್ನು ಟಿವಿನೇ ಆನ್ ಮಾಡಿಲ್ಲ.
ನಿಮ್ ಸೀರಿಯಲ್ ಬರೋದು 9:30ಕ್ಕೆ ತಾನೆ? ಮತ್ತೆ ಇಷ್ಟ ಬೇಗ ಏನಕ್ಕೆ ಆನ್ ಮಾಡ್ಲಿ?
ಅಯ್ಯೋ ಆಂಟಿ, 9:30ಗೆ ಬಿಗ್ ಬಾಸ್ ಬರ್ತಿದೆ, ನೀವಿನ್ನೂ ಅಪ್ಡೇಟೇ ಆಗಿಲ್ಲ.
ಮತ್ತೆ ನೀವಿನ್ಮೇಲೆ ಬರಲ್ವಾ?
3 ಅವರ್ಸ್ ತಗೊಂಡಿದ್ದೀನಿ, ಇನ್ಮೇಲೆ ಬರ್ತೀರಾ ಅಂತ ಕೇಳ್ತಾಳಲ್ಲ.
ನಂದು ಸೇರಿ 4.
ಎಲ್ಲ ಸೇರಿ 5.
ಜಗಳ ಆಡ್ಬೇಡಿ, ಸುಮ್ಮನಿರೋ, ಪ್ರಮೋಷನ್ ಮಾಡಿ.
ಪುಟಿ, 6 ಗಂಟೆಗೆ ಬರ್ತೀವಮ್ಮ.
6 ಗಂಟೆನಾ? ನಮ್ಮಮ್ಮ ಕೆಲಸ ಮುಗ್ಸೋದೇ 7 ಗಂಟೆ ಆಗುತ್ತೆ.
ಆಂಟಿ, ಫ್ಯಾನ್ ಅಂತೀರಾ, ನಮ್ಗೋಸ್ಕರ 6 ಗಂಟೆ ಅಷ್ಟ್ರಲ್ಲಿ ಮನೆ ಕೆಲಸ ಮುಗಿಸ್ಕೊಳಕ್ಕಾಗಲ್ವಾ? ನಿಮ್ ಮಗ್ಳು ಹೆಲ್ಪ್ ಮಾಡ್ತಾಳೆ.
ಆದ್ರೆ ನನ್ನ ಕಾಲೇಜ್ ಮುಗಿಯೋದೇ 8 ಗಂಟೆ ಆಗುತ್ತೆ.
ಡೂಡ್, ಯಾವ ಕಾಲೇಜ್ 8 ಗಂಟೆವರೆಗೂ ಇರುತ್ತೆ?
Hello, special class.
ನಾವು ತುಂಬಾ ಅಟೆಂಡ್ ಮಾಡಿದೀವಿ ಅಂಕಲ್. ಸ್ಪೆಷಲ್ ಕ್ಲಾಸ್ ಅಂದ್ರೆ?
ಅಯ್ಯೋ ಬೇಡ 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 ಬೇಡ, 5:30ಗೆ ಬಂದ್ಬಿಡ್ತೀನಿ.
Thanks ಮಾ.
6 ಗಂಟೆಗೆ ಆಫೀಸಿಂದ ಹೆಂಗಪ್ಪ ಮನೆಗೆ ಬರೋಕ್ಕಾಗತ್ತೆ? ಅಯ್ಯೋ, 6 ಗಂಟೆ ಮನೆ ಲಕ್ಷ್ಮಿ ಬರೋ ಹೊತ್ತು, ದಯವಿಟ್ಟು ಅಳ್ಬೇಡಮ್ಮ.
ಅಯ್ಯೋ ಅಂಕಲ್, ಲಕ್ಷ್ಮೀರೆಲ್ಲ ಬೇರೆ ಸ್ಟಾರ್ಟ್ ಆಗಿದ್ದಾರೆ. ನೀವು ಮನೆಗೆ ಬರಕ್ಕಾಗಿಲ್ಲ ಅಂದ್ರೆ ಜಿಯೋ ಸಿನಿಮಾ ನೋಡಿ.
ಬ್ಲಾಕ್ ರೋಸ್ ಸಸ್ಪೆನ್ಸ್, ಕರ್ಣ ಸಾಹಿತ್ಯ ಲವ್ ಸ್ಟೋರಿ, ಅಮ್ಮ ಮಗನ ಎಮೋಷನ್, ಅಣ್ಣ ತಮ್ಮನ್ ಬಾಂಡಿಂಗ್, ಇದನ್ನೆಲ್ಲ ಮಿಸ್ ಮಾಡ್ಕೊಳಕ್ಕಾಗತ್ತಾ? ನಾವು ನಿಮ್ ರಿಯಲ್ ಫ್ಯಾನ್ಸ್. ಟೈಮ್ ಯಾವ್ದಾದ್ರೇನು, ನಾವು ನೋಡೇ ನೋಡ್ತೀವಿ.
ಇನ್ನು ಮುಂದೆ ನಿಮ್ಮ Karimani ಸೋಮವಾರದಿಂದ ಶನಿವಾರ ಸಂಜೆ 6 ಗಂಟೆಗೆ.
ಮಿಸ್ ಮಾಡದೆ ನೋಡಿ.